ನಮಸ್ತೆ. ಇಂದಿನ ವಿಡಿಯೋದಲ್ಲಿ ಹಿಂದಿ ರಾಜ್ಯ ಮಟ್ಟದ ಪ್ರಿಪರೇಟರಿ ಎಕ್ಸಾಮ್ದು ಕೀ ಆನ್ಸರ್ಸ್ಗಳನ್ನು ನೋಡೋಣ. ಬಹುತ್ ಶಬ್ದ ಕಾ ವಿಲೋಮ್ ರೂಪ್ ಹೈ ಅಂತ ಕಟ್ಟಿದರೆ ಕಮ್ ಆಗುತ್ತೆ. ಕುತ್ತಾ ಶಬ್ದ ಕಾ ಸ್ತ್ರೀಲಿಂಗ ರೂಪ್ ಹೈ ಕುತಿಯಾ ಅಂತ ಇದೆ ನೋಡಿ, ಆಪ್ಷನ್ ಡಿ. ನಿಮ್ನಲಿಖಿತ್ ಮೇ ಸೆ ಬಹುವಚನ್ ಶಬ್ದ ಹೈ ಅಂತ ಕೊಟ್ಟಿದ್ದಾರೆ, ಗಲಿಯಾ, ಆಪ್ಷನ್ ಎ. बैठना ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ರೂಪ है ಅಂತ ಕೊಟ್ಟಿದ್ದಾರೆ, ಬಿಟಾನ. ಸದೈವ್ ಶಬ್ದ ಕಿಸ್ ಸಂಧಿ ಕಾ ಉದಾಹರಣೆ ಅಂತ ಕೊಟ್ಟಿದ್ದಾರೆ, ವೃದ್ಧಿ ಸಂಧಿ ಆಗುತ್ತೆ ಇದು ಉತ್ತರ. ದೇಶವಾಸಿ ಶಬ್ದ ಮೇ ಸಮಾಸ ಅಂತ ಕೊಟ್ಟಿದ್ದಾರೆ ನೋಡಿ, ತತ್ಪುರುಷ ಸಮಾಸ ಆಗುತ್ತೆ. ಘರ್ ಮೇ ಕೌನ್ ಹೈ ಇದು ಪ್ರಶ್ನವಾಚಕ ಆಗುತ್ತೆ. ನೆಕ್ಸ್ಟು ಬಚೇಂದ್ರಿ ಪಾಲ್ ಕಿ ಮಾತಾ ಅಂತ ಬರಬೇಕು ನೋಡಿ, ಕಿ ಆಪ್ಷನ್ ಸಿ, ಆಪ್ಷನ್ ಸಿ ಸರಿಯಾದಂಥ ಉತ್ತರ ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಗಿಲ್ಲು ಕಿ ಆಂಖೆ ಚಂಚಲ್ ಚಮಕೀಲಿ, ಗಿಲ್ಲು ಕಿ ಪೂಂಚ್ ಜಬ್ಬೇದಾರ್ ಪೂಂಚ್ ಅಂತ ಕೊಟ್ಟಿದ್ದಾರೆ ನೋಡಿ. ಆ್ಯಂಡ್ ನೆಕ್ಸ್ಟು ಬಸಂತ್ ಕಿ ಸಚ್ಚಾಯಿ ಏಕಾಂಕಿ, ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ವ್ಯಂಗ್ಯ ರಚನಾ ಅಂತ ಸರಿಯಾದಂಥ ಉತ್ತರ ಆಗುತ್ತೆ. ಸಕ್ಸೇನಾ ಪರಿವಾರ ಕಾ ಕುತ್ತಾ ಶೇರು, ಶರ್ಮಾ ಪರಿವಾರ ಕಾ ಕುತ್ತಾ ಡಬ್ರು, ಸಾರಿ ಜಬ್ರು, ಬಾಲಕೃಷ್ಣ ಭೋಲಾ ಭಾಲ, ಬಲರಾಮ ಚುಗಲ್ಕೋರ್. ನೆಕ್ಸ್ಟು ಇಲ್ಲಿ ಒಂದು ಮಾರ್ಕ್ಸ್ನ ಪ್ರಶ್ನೆ ಇದೆ ನೋಡಿ, ರೋಜ್ ಏಕ್ ಸೇಬ್ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ರಹೇಗಿ ಅಂತ ಕೊಟ್ಟಿದ್ದಾರೆ, ಡಾಕ್ಟ್ರೋ ಅಂತ ಅರ್ಥ ಉತ್ತರ ಆಗುತ್ತೆ. ಲೇಖಕ್ ಪರ್ಸಾಯಿ ಜಿ ನೆ ಧೂಪ್ ಕಾ ಚಸ್ಮಾ ಕಹಾ ರಖಾ ಥಾ, ಟೇಬಲ್ ಪರ್ ಅಥವಾ ಮೇಜ್ ಪರ್ ಅಂತ ಬರಿಬೋದು. ಆ್ಯಂಡ್ ಇನ್ನೊಂದು ಯಾವುದಪ್ಪ ಅಂದರೆ ಈಶ್ ಕಾ ದಿಯಾ ಹುವಾ ಅನುಪಮ್ ಧನ್ ಕ್ಯಾ ಹೈ ಅಂತ ಕೇಳಿದರೆ ಸಮಯ. ಹೌಸ್ ಕಾ ಗುಣ್ ಕೈಸಾ ಥಾ, ಹೌಸ್ ಕಾ ಗುಣ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಏನು ಅಂತಂದರೆ ಹೌಸ್ ಕಾ ಗುಣ್ ಯಹ ಹೈ ಕಿ ಅಂತಾರೆ ದೂದ್, ಈಗ ಪಾನಿ ಇರ್ತದಲ್ಲ ದೂದ್ ಕರ್ಣ ಅಂತ ಕೊಟ್ಟಿದ್ದಾರೆ ನೋಡಿ. ಆ್ಯಂಡ್ ಇವು ಉಳ್ಕಿದ್ದು ಬರಿಬೋದು. ಆ್ಯಂಡ್ ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಅಸಫಲತಾ ಮತ್ತು ಅದೇ ಪದ್ಯ ಇದೆ. ಸೊ ಬರ್ದಿರ್ತೀರ ಅನ್ಕೋತೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಕಬೀರ್ ದಾಸ್ ಕಾ ಜನ್ಮ ಕಹಾ ಹುವಾ ಅಂತ ಕೇಳಿದಾರೆ ನೋಡಿ. ಸೊ ಒಂದನೇ ಉತ್ತರ ಕಾಶಿ. ಎರಡನೇದು ಕಬೀರ್ ದಾಸ್ ಕಾ ಜನ್ಮ ಕಿಸ್ ಪರಿವಾರ ಮೇ ಹುವಾ ಅಂತ ಕೊಟ್ಟಿದ್ದಾರೆ ನೋಡಿ, ಬ್ರಾಹ್ಮಣ್ ಪರಿವಾರ ಮೇ. ಕಬೀರ್ ದಾಸ್ ಕಾ ಲಾಲನ್ ಪಾಲನ್ ಕಿಸ್ನೆ ಕಿಯಾ ಅಂತ ಕೊಟ್ಟಿದ್ದಾರೆ ನೋಡಿ. ಅಲ್ಲಿದೆ ನೋಡಿ, ನೀಮಾ ಔರ್ ನೀರು ನಾಮಕ್ ಜುಲಾಹ ದಂಪತಿ ನೆ ಕಿಯಾ. ಕಬೀರ್ ದಾಸ್ ನೆ ಕ್ಯಾ ಪ್ರಯಾಸ್ ಕಿಯಾ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಸಮಾಜ್ ಕಿ ಕುರಿತಿಯೋं को ದೂರ್ ಕರ್ನೆ ಕಾ ಪ್ರಯಾಸ್ ಕಿಯಾ ಅಂತ ಬರಿಬೇಕಾಗತ್ತೆ. ಜೊತೆಗೆ ಎಸ್ಸೆ ಕೂಡ ಇಲ್ಲಿ ಕೇಳಿದೆ ನೋಡಿ, ಜನಸಂಖ್ಯಾ ವಿಸ್ಫೋಟ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ ಇದನ್ನು. ಆಮೇಲೆ ಬೇರೋಜ್ಗಾರಿ ಇದನ್ನು ಕೂಡ ಇದೆ, ನಿರುದ್ಯೋಗ ಸಮಸ್ಯೆದು. ಇಂಟರ್ನೆಟ್ ಏಕ್ ವರದಾನ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ನಿಮಗೆ ಚುಟ್ಟಿ ಪತ್ರ ಕೇಳಿದೆ ನೋಡಿ. ನೋಡಿ, ಪಢಾಯಿ ಕಿ ಪ್ರಗತಿ ಕೆ ಬಾರೆ ಮೇ, ಚುಟ್ಟಿ ಪತ್ರ ಅಲ್ಲ ಇದು, ಸಾರಿ, ಪಢಾಯಿ ಕೆ ಪ್ರಗತಿ ಕೆ ಬಾರೆ ಮೇ ಬತಾತೆ ಹುಯೆ ಅಪ್ನೆ ಪಿತಾಜಿ ಕೆ ನಾಮ್ ಏಕ್ ಪತ್ರ ಲಿಖಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಿದೆ ನೋಡಿ ಚುಟ್ಟಿ ಪತ್ರ. भाई के विवाह में शामिल होने का कारण बताते हुए 3 दिन की छुट्टी मांगकर अपने ಕಕ್ಷಾಧ್ಯಾಪಕ को ಪತ್ರ ಲಿಖಿಯೇ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಇಷ್ಟು ಇದರ ಒಂದು ಕೀ ಉತ್ತರಗಳು. Thank you.